ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸುತ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣದ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಹೊಸ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಹಾಗಿದ್ದರೆ ಆ ಸ್ಪಷ್ಟನೆ ಯಾವುದು? ಹಾಗಿದ್ದರೆ ಇನ್ಮೇಲೆ ಗೃಹಲಕ್ಷ್ಮಿ ಹಣ ಸ್ಟಾಪ್ ಆಗುತ್ತಾ ಅಂತ ಸಾಕಷ್ಟು ರೀತಿಯಲ್ಲಿ ಗೊಂದಲ ಉಂಟಾಗಿದೆ ಅಂತಲೇ ಹೇಳ್ಬೋದು. ಹೌದು, ಹಾಗಿದ್ದರೆ ಆ ಹೊಸ ರೂಲ್ಸ್ ಯಾವುದು? ಹಾಗಿದ್ದರೆ ಗೃಹಲಕ್ಷ್ಮಿ ಹಣ ಸ್ಟಾಪ್ ಮಾಡಲು ಕಾರಣವೇನು ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಿ, ತಪ್ಪದೊಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂಥ ಮಹಿಳೆಯರಿಗೆ ಇನ್ನು ಮುಂದೆ ಯಾವುದೇ ರೀತಿಯ ಗೃಹಲಕ್ಷ್ಮಿ 16ನೇ ಕಂತಿನ ಅಮೌಂಟು ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂತಂದರೆ ಇಲ್ಲಿದೆ ನೋಡಿ, ಅದಕ್ಕೆ ಸಂಪೂರ್ಣವಾದ ಮಾಹಿತಿ. ಸ್ನೇಹಿತರೆ, ಈಗ ಆಲ್ರೆಡಿ ನೀವು 15 ಕಂತುಗಳ ಹಣವನ್ನು ಈಗ ಆಲ್ರೆಡಿ ಪಡೆದುಕೊಂಡಿದ್ದೀರಿ. ಇದುವರೆಗೆ ಒಟ್ಟು 15 ಕಂತಿನ ಹಣ ಬಂದಿದೆ. ಯಾರಿಗೆ ಇನ್ನು 15ನೇ ಕಂತಿನ ಹಣ ಬಂದಿಲ್ಲ, ಆದಷ್ಟು ಬರದೇ ಇದ್ದವರು ನೋ ಅಂತ ಕಮೆಂಟ್ ಮಾಡಿ, ಬಂದವರು ಎಸ್ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಹಾಗಿದ್ರೆ 16ನೇ ಕಂತಿನ ಹಣ ಯಾಕೆ ಬರುವುದಿಲ್ಲ ಅಂತ ನೋಡಿದರೆ, ಈಗ ಆಲ್ರೆಡಿ ನಿಮ್ಮ ಒಂದು ಅಕೌಂಟಿಗೆ ಅದು ಯಾವುದೇ ರೀತಿ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ ಇರಲಿ, SBI ಆಗಿರಲಿ, ಕೆನರಾ ಬ್ಯಾಂಕ್ ಇರಲಿ, ಯಾವುದೇ ಒಂದು ಬ್ಯಾಂಕಿಗೆ ನಿಮ್ಮದು ಹಣ ಕೂಡ ಈಗ ಆಲ್ರೆಡಿ ಜಮಾ ಆಗ್ತಿತ್ತು. ಸಾಕಷ್ಟು ಫಲಾನುಭವಿಗಳು ಯಾವ ರೀತಿ ಮಾಡ್ತಾ ಇದ್ದಾರಪ್ಪ ಅಂದ್ರೆ, ಉಳಿದ ಒಂದು ಅವ್ರದ್ದು 2ರಿಂದ 3 ಅಕೌಂಟನ್ನು ಇಟ್ಟಿರ್ತಾರೆ. ಒಂದೀಗ ಆಲ್ರೆಡಿ ಒಂದು ಖಾತೆಗೆ ಹಣ ಬಂದು ತಲುಪ್ತಿರ್ತೈತಿ. ನನಗೆ ಈ ಖಾತೆಗೆ ಬೇಡ, ಇಲ್ಲಿ ಅಂದ್ರೆ ಗ್ರಾಮೀಣ ಬ್ಯಾಂಕ್ದಾಗ ಕಂಡಾಪಟ್ಟಿ ರಶ್ ಇರ್ತೈತಿ, ನನಗೆ ಅಮೌಂಟನ್ನು ತೆಗೆದುಕೊಳ್ಳಲು ಆಗುತ್ತಿಲ್ಲ, ಅದಕ್ಕಾಗಿ ನಾನು ಬೇರೆ ಗ್ರಾಮೀಣ ಬ್ಯಾಂಕಿಗೆ ನನ್ನ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ತೀನಿ, ಆ ಖಾತೆಗೆ ನನ್ನ ಹಣ ಬರಲಿ ಅಂತೇಳಿ ಸಾಕಷ್ಟು ಫಲಾನುಭವಿಗಳು ಈ ರೀತಿ ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಈ ರೀತಿ ಮಾಡ್ತಿದ್ರೆ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ. ಯಾಕಪ್ಪ ಅಂದರೆ ಇನ್ನು ಮುಂದೆ ನಿಮಗೆ ಹಣ ಕೂಡ ಬರುವುದಿಲ್ಲ. ಯಾಕಪ್ಪ ಬರಲ್ಲ ಅಂದರೆ, ನಾವು ಬೇರೆ ಖಾತೆಗೆ ಹಣನ ವರ್ಗಾವಣೆ ಮಾಡೋದೇನೋ ತಪ್ಪೇನಲ್ಲ, ಆದರೂ ಕೂಡ ಇಲ್ಲಿ ನಿಮಗೆ ಕಂಟಿನ್ಯೂ ಆಗಿ ಒಂದು ಖಾತೆಗೆ ಹಣ ಬರ್ತಾ ಇತ್ತು. ಆ ಖಾತೆಯ ನಿಮ್ಮದು DBT ಆ್ಯಪ್ನಲ್ಲಿ ಸ್ಟೇಟಸ್ ನೋಡಿದಿರ್ಬೋದು, ಅಥವಾ ನೀವು ಈ DBTಗೆ ಅದು ಆಲ್ರೆಡಿ ಡೀಟೇಲ್ಸನ್ನು ಕಳಿಸ್ತಾ ಇತ್ತು. ನೀವೇನಾದರೂ ಬ್ಯಾಂಕನ್ನು ಚೇಂಜ್ ಮಾಡಿದ್ರಪ್ಪ ಅಂದ್ರೆ ಅಮೌಂಟು ಬರುತ್ತೆ, ಬರಲ್ಲ ಅಂತಲ್ಲ, ಒಂದು ಎರಡು ಕಂತಿನ ಹಣ ಬರೋದು ನಿಮಗೂ ಡೌಟ್ ಆಗಿರ್ತದೆ. ಯಾಕಪ್ಪ ಅಂದ್ರೆ ನೀವು ಆಲ್ರೆಡಿ ನಿಮ್ಮ ಖಾತೆ ಈಗ ಆಲ್ರೆಡಿ ಒಂದು KVGB bank ಅಥವಾ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ನಿಮ್ದು ಏನಾದರೂ ಈಗ ಅಮೌಂಟ್ ಬರ್ತಾಯಿತ್ತು, ಅಲ್ಲಿ ಸಾಕಷ್ಟು ಫಲಾನುಭವಿಗಳು ಬಂದು ಹಣವನ್ನು ಸ್ವೀಕರಿಸ್ತಿರ್ತಾರೆ. ನಿಮಗಲ್ಲಿ ಗದ್ದಲ ಆಗ್ತಾಯಿದೆ, ನಾವು ಹೋಗಿ ಪಾಳೆ ಹಚ್ಚಿ ತೆಗೆದುಕೊಳ್ಳಲು ಆಗುತ್ತಿಲ್ಲ. ಯಾವುದೇ ರೀತಿಯ ಪ್ರೈವೇಟ್ ಬ್ಯಾಂಕ್ ಅಥವಾ ನಾನು ಕೆನರಾ ಬ್ಯಾಂಕು ಅಥವಾ SBI ಬ್ಯಾಂಕಿಗೆ ನಂದು ಹಣವನ್ನು ಬೇರೆ ಅಕೌಂಟಿಗೆ ಬರಲು ಹಾಗೆ ನೀವು ಮಾಡಿಕೊಳ್ಳಲು ಪ್ರಯತ್ನಿಸ್ತಿದ್ರೆ ಅದನ್ನು ಈಗಲೇ ಬಿಟ್ಟು ಬಿಡಿ. ಯಾಕಪ್ಪ ಅಂದ್ರೆ ನೀವೇನಾದರೂ ಆ ರೀತಿ ಮಾಡಿದ್ದೇ ಆದಲ್ಲಿ ನಿಮ್ಮದು 16ನೇ ಕಂತಿನ ಹಣ ಬರುವುದಿಲ್ಲ. ಯಾಕಪ್ಪ ಅಂದ್ರೆ ನಿಮ್ಮದು ಅಲ್ಲಿ DBT status ಹೋಗಿ ಸೆಟ್ ಆಗ್ಬೇಕಂದ್ರೆ ಮಿನಿಮಮ್ ಅಂದ್ರೆ 1ರಿಂದ 2 ತಿಂಗಳು ಹೋಗ್ತದೆ. ಇದಕ್ಕಾಗಿ ನಿಮ್ಮದು ಅಲ್ಲಿ ಈಗ ಆಲ್ರೆಡಿ ಅಕೌಂಟಿಗೆ ಏನು ಹಾಕ್ತಿರಲ್ಲ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ನೆಕ್ಸ್ಟ್ ಅಕೌಂಟಿಗೆ ಹಾಕ್ಬೇಕಂದ್ರೆ ಒಂದು 2 ಮಂತ್ ಹೋಗ್ತದೆ. ಅಲ್ಲಿ ನಿಮ್ಮದು ಒಂದು ಅಥವಾ ಎರಡು ಕಂತು ಹೋಗುವ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ಯಾರಾದರೂ ಈ ರೀತಿ ಏನಾದರೂ ಮಾಡ್ತಿದ್ರೆ ಆದಷ್ಟು ಇದನ್ನು ನಿಲ್ಲಿಸಿ. ಇದರಿಂದ ನಿಮಗೆ ಒಂದು 2 ಕಂತು ಅಥವಾ ಒಂದು 4,000 ಹಣ ಹಾನಿ ಆಗುವುದು ಉಂಟಾಗಿರ್ತದೆ. ಅದಕ್ಕಾಗಿ ಯಾರೂ ಕೂಡ ಈ ರೀತಿ ಮಾಡೋಕೆ ಹೋಗಬೇಡಿ. ಆದಷ್ಟು ಒಂದು ತಿಂಗಳಲ್ಲಿ ಏನಾದರೂ ನಿಮ್ಗೆ ಅಮೌಂಟನ್ನು ತೆಗೆದುಕೊಳ್ಳಲಾಗಿಲ್ಲ, ನೆಕ್ಸ್ಟ್ ಮಂತ್ ಹೋಗಿ ತೆಗೆದುಕೊಳ್ಳಿ.